ಸತ್ಯ, ನ್ಯಾಯ, ಧರ್ಮ ಪರಿಪಾಲನೆಯ ಮೂಲಕ ಸಮಾಜ ಸುಧಾರಣೆಗೆ ಪ್ರಯತ್ನಿಸುವ ವ್ಯಕ್ತಿ ಅಥವಾ ಸಂಸ್ಥೆಯನ್ನು ಸಮಾಜವೇ ಗೌರವಿಸುತ್ತದೆ ಎಂದು ಶ್ರೀಕೃಷ್ಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ದುಗ್ಗೇಗೌಡ ಅಭಿಪ್ರಾಯಪಟ್ಟರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸೋಮವಾರಪೇಟೆಯ ಕೊಡವ ಸಮಾಜದಲ್ಲಿ ಸುಜ್ಞಾನ ನಿಧಿ ಶಿಷ್ಯವೇತನ ಮತ್ತು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳ ಮಂಜೂರಾತಿ ಪತ್ರವನ್ನು ಫಲಾನುಭವಿಗಳಿಗೆ ವಿತರಿಸಿ ಅವರು ಮಾತನಾಡಿದರು. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಕುಟುಂಬಕ್ಕೆ ನೆರವಾಗುವ ಮೂಲಕ ಸಂಸ್ಥೆ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಮುಖ್ಯವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಹಸ್ತ ನೀಡುತ್ತಿದೆ ಎಂದರು. ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ ಮಾತನಾಡಿ, ಯಾವುದೇ ಸರ್ಕಾರಗಳು ಕೈಗೊಳ್ಳದ ಕೆಲವೊಂದು ಯೋಜನೆಗಳನ್ನು ಗ್ರಾಮಾಭಿವೃದ್ಧಿ ಸಂಸ್ಥೆ ಅನುಷ್ಠಾನಕ್ಕೆ ತಂದಿದೆ. ಮಹಿಳೆಯರು ಸಮಾಜದ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಳುವ ಮೂಲಕ ಸ್ತ್ರೀಶಕ್ತಿಗೆ ನಿರಂತರ ಪ್ರೋತ್ಸಾಹ ನೀಡುತ್ತಿರುವುದು ಶ್ಲಾಘನೀಯ ಎಂದರು.
ಅವತ್ತು ಅದನ್ನು ತರಬೇಕು ಅಂತ ಹೇಳ್ಬಿಟ್ಟು ನನಗೆ ಇವತ್ತು ಎಷ್ಟು ಕೂಡ ಇವತ್ತು ನಾವು ಸರ್ಕಾರದಲ್ಲಿದ್ದೀವಿ, ನಾವು ಯಾರೇ ಸರ್ಕಾರ ಅಭಿಮನ್ಯು ಸಹ ಅವರು ಸಹ ಎಲ್ಲರೂ ನಾವೆಲ್ಲ ಒಂದೊಂದು ರೀತಿ ಒಂದೊಂದು ಸಲ ಒಂದೊಂದು ಸರ್ಕಾರದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಆದ್ರೂ ಕೂಡ ನಮ್ಗೆ ಆಗೋದಿಲ್ಲ. ಮಂತ್ರಿನ ಕಾಯ್ಬೇಕು ಮೂರು ಗಂಟೆ, ಅವ್ರನ್ನ ಕಾಯ್ಬೇಕು ಆರು ಗಂಟೆ, ಇವ್ರನ್ನ ಕಾಯ್ಬೇಕು ಒಂಬತ್ತು ಗಂಟೆ, ಆಗೋದಿಲ್ಲ. ಎಷ್ಟೋ ಈ ಕುಶಾಲನಗರ ತಾಲೂಕು ಮಾಡಬೇಕಾದ್ರೆ ನಾವು ಅನುಭವಿಸಿದಂತ ಕಷ್ಟ ನಮಗೆ ಮಾತ್ರ ಗೊತ್ತು. ಮಹೇಶ್ ಅವರು ಇವತ್ತು ನಾನು ಹೇಳ್ತಾ ಇದ್ದೀನಿ, ನಮ್ಮ ಉದ್ದೇಶ ಏನಿಲ್ಲ, ಈ ದೇಶ ಬೆಳಿಬೇಕು, ರಾಜ್ಯ ಬೆಳಿಬೇಕು, ಈ ಏನು ಹಳ್ಳಿಗಳು ಬೆಳಿಬೇಕು ಅಂತ. ಅದೇ ಮಹೇಶ್ ಅವ್ರು ಹೇಳ್ತಾ ಇರ್ತಾರೆ, ಚಂದ್ರಕಲಾ ಅವರೇ ನೀವು ಎರಡು ತಾಲೂಕು ಮಾಡ್ಬಿಟ್ರಿ ಅಂತ. ಉದ್ದೇಶ ಏನಿಲ್ಲ, ಎರಡು ತಾಲೂಕು ಕೂಡ ಅಭಿವೃದ್ಧಿ ಆಗ್ಬೇಕು, ಗುಂಡರಾಯರ ಹೆಸರಲ್ಲಿ ಕೂಡ ತಾಲೂಕು ಅಭಿವೃದ್ಧಿ ಆಗ್ಬೇಕು ಅಂತ ಒಂದೇ ಇದರಲ್ಲಿ ನಾವು ಎರಡು ತಾಲೂಕನ್ನ ಮಾಡಿದೀವಿ. ಬೇರೆ ಯಾವುದೇ ಇಲ್ಲ. ನೀವೆಲ್ಲರೂ ನಾವು ಎಲ್ಲ ಒಟ್ಟಿಗೆ ಹುಟ್ಟಿದವರು, ನಾನು ಕೂಡ ಈ ಊರಿನಲ್ಲೇ ಹುಟ್ಟಿದವಳು. ನಮಗೆ ಬೇರೆ ಇದು ಏನಿಲ್ಲ. ಆ ಗ್ರಾಮನ ಬೆಳಿಬೇಕು, ಈ ಗ್ರಾಮನ ಬೆಳಿಬೇಕು, ಆ ಊರು ಬೆಳಿಬೇಕು, ಈ ಊರು ಬೆಳಿಬೇಕು ಅಷ್ಟೇ. ಇವತ್ತು ಅಭಿವೃದ್ಧಿಗೆ ಓಡಾಡೋರು ಮಾಡೋರು ವಿರಳ. ಅಂತ ಸಂದರ್ಭದಲ್ಲಿ ಈ ಧರ್ಮಸ್ಥಳದ ಕ್ಷೇತ್ರದವರು ನೀವು ಮಾಡುವ ಕೆಲಸನ ನಾನು ಪ್ರತಿದಿನ ನೋಡ್ತೀನಿ, ಪ್ರತಿದಿನ ನಾನು ನೋಡ್ತೀನಿ. ಇವತ್ತು ಸ್ವಸಹಾಯ ಗುಂಪಿರ್ಬೋದು, ಶ್ರೀ ಶಕ್ತಿ ಕಾರ್ಯಕ್ರಮಗಳಿರ್ಬೋದು. ನನಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಇವತ್ತು ಇಷ್ಟು ಮುಂದೆ ಬರ್ಲಿಕ್ಕೆ ಯಾರು ಬೇರೆ ಅಲ್ಲ, ಯಾವ ಪುರುಷರು ಅಲ್ಲ. ನಾನಿವತ್ತು ತಾಯಿಂದಿರು ತಾಯಂದಿರು ಇವತ್ತು ಧರ್ಮಸ್ಥಳದ ಕ್ಷೇತ್ರದಲ್ಲಿ ಇವತ್ತು ನಮಗೆ ಸಾಲ ದೊರೀತದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನ ಏನಾದ್ರು ಓದಿಸ್ಬೇಕು, ನಮ್ಮ ಮಕ್ಕಳನ್ನ ಇಂಜಿನಿಯರ್ ಮಾಡ್ಬೇಕು, ನಮ್ಮ ಮಕ್ಕಳನ್ನ ಎಂ ಬಿ ಎ ಮಾಡ್ಬೇಕು, ಎಂ ಎಸ್ ಸಿ ಮಾಡ್ಬೇಕು. ಈ ಶ್ರಮ ಪಟ್ಟು ಪುರುಷರನ್ನ ಬಿಟ್ಟು ಅವರ ಗ್ರಾಮ ನಮ್ಮ ಧರ್ಮಸ್ಥಳದ ಕ್ಷೇತ್ರಕ್ಕೆ ಬಂದು ನೀವು ಹಣ ತಗೊಂಡು ಅವ್ರನ್ನ ಓದಿಸ್ತಿರೋದು ನಮ್ಮ ತಾಯಂದಿರು.
ಇದೇ ಸಂದರ್ಭ ಬಜಗುಂಡಿ ಸಾರ್ವಜನಿಕ ಹಿಂದೂ ರುದ್ರಭೂಮಿ ಅಭಿವೃದ್ಧಿಗೆ ಯೋಜನೆ ವತಿಯಿಂದ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಪೂರಕ ಸಹಾಯಧನ ಮಂಜೂರು ಮಾಡಲಾಯಿತು. ತಾಲೂಕು ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಎಂಬಿ ಅಭಿಮನ್ಯು ಕುಮಾರ್ ಅಧ್ಯಕ್ಷತೆ ವಹಿಸಿದ್ರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಎಚ್ ರೋಹಿತ್, ಜನಜಾಗೃತಿ ವೇದಿಕೆ ಸದಸ್ಯರಾದ ಸೋಮೇಶ್, ಸುರೇಶ್, ಆಟೋ ಚಾಲಕ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಉಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.